Hello ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿಯ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ, ಮುತ್ಸದ್ದಿ ರಾಜಕಾರಣಿ, ಧೀಮಂತ ನಾಯಕ, ನ ರಾಜಕಾರಣದಲ್ಲಿ ಹಲವಾರು ಸ್ಥಾನಗಳನ್ನು ಪಡೆದು ಯಶಸ್ವಿ ನಾಯಕರೆನಿಸಿಕೊಂಡಿದ್ದಂತಹ ನಮ್ಮ ಎಸ್.ಎಂ.ಕೃಷ್ಣ ಸರ್ ಅವರು ನಿನ್ನೆ ತಡರಾತ್ರಿ ಎರಡು ಮೂವತ್ತಕ್ಕೆ ಬೆಂಗಳೂರಿನ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ನಿಧನರಾಗಿದ್ದಾರೆ. ಇದೊಂದು ತುಂಬಲಾರದ ನಷ್ಟ ನಮ್ಮ ಕರ್ನಾಟಕ ರಾಜ್ಯಕ್ಕೆ. ತುಂಬ ಆತ್ಮೀಯವಾದ ವ್ಯಕ್ತಿ, ಎಲ್ಲರನ್ನೂ ಒಳ್ಳೆ ರೀತಿಯಲ್ಲಿ ಭಾವಿಸ್ತಾ ಇದ್ದಂಥ ವ್ಯಕ್ತಿ, ಹಿರಿಯ ವ್ಯಕ್ತಿಯಾಗಿ ಎಲ್ರಿಗೂ ಮಾರ್ಗದರ್ಶನ ಕೊಡ್ತಂದಂಥ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ಒಂದು ಗೌರವಪೂರ್ವಕವಾಗಿ ನಾನೊಂದು ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ಯಾರು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನನ್ನ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಎಸ್.ಎಂ.ಕೃಷ್ಣ ಅವ್ರ ಬಗ್ಗೆ ನಿಮಗೆ ಏನು ಒಳ್ಳೆ ಮಾಹಿತಿ ಇದೆ, ದಯವಿಟ್ಟು ನಿಮಗೆ ಗೊತ್ತಿರುವುದನ್ನು ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಸ್ನೇಹಿತರೆ, ಕರ್ನಾಟಕದ ಒಂದು ಚಿಕ್ಕ ಹಳ್ಳಿನಲ್ಲಿ ಹುಟ್ಟಿದಂಥ ಒಬ್ಬ ಯುವಕ ವಿದೇಶದಲ್ಲಿ ಓದಿ ವಿದ್ಯಾವಂತನಾಗಿ ಮತ್ತೆ ನಮ್ಮ ಕರ್ನಾಟಕಕ್ಕೆ ಬಂದು ಇಲ್ಲಿ ಒಬ್ಬ ಧೀಮಂತ ನಾಯಕ ಅಂತ ಅನಿಸ್ಕೊಂಡು ಇಷ್ಟು ವರ್ಷಗಳ ಕಾಲ, ತುಂಬ ವಯಸ್ಸುಗಳ ಕಾಲ ಒಳ್ಳೆಯ ವ್ಯಕ್ತಿ ಅನ್ನಿಸ್ಕೊಂಡು ಮುತ್ಸದ್ದಿ ರಾಜಕಾರಣಿಯಾಗಿ ಬೆಳೆದಂತಹ ಈ ಎಸ್.ಎಂ.ಕೃಷ್ಣರವರು ಸಾವಿರದ ಒಂಬೈನೂರ ಮೂವತ್ತೆರಡು ಮೇ ಒಂದನೇ ತಾರೀಕು ಮಂಡ್ಯ ಜಿಲ್ಲೆಯ ಸೋಮನಹಳ್ಳಿ ಎನ್ನುವ ಒಂದು ಪುಟ್ಟ ಗ್ರಾಮದಲ್ಲಿ ಹುಟ್ಟುತ್ತಾರೆ. ಇವರ ತಂದೆಯ ಹೆಸರು ಮಲ್ಲಯ್ಯ. ಹಾಗಾಗಿ ಇವರು ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ ಅಂದರೆ ಎಸ್.ಎಂ.ಕೃಷ್ಣ ಆಗಿ ಇಡೀ ಒಂದು ಕರ್ನಾಟಕಕ್ಕೆ ಪ್ರಸಿದ್ಧಿಯಾಗ್ತಾರೆ. ಇವರ ಮಡದಿ ಪ್ರೇಮಾ ಕೃಷ್ಣ. ಇವರು ನಮ್ಮ ತೀರ್ಥಹಳ್ಳಿಯವರು. ಇವರಿಗೆ ಇಬ್ಬರು ಮಕ್ಕಳು, ಎಸ್.ಎಂ.ಕೃಷ್ಣ ಅವರಿಗೆ ಇಬ್ಬರು ಮಕ್ಕಳು. ಮೊದಲನೆಯ ಮಗಳು ಮಾಳವಿಕಾ ಕೃಷ್ಣ ಹಾಗೂ ಎರಡನೇ ಮಗಳ ಹೆಸರು ಶಾಂಭವಿ ಅಂತ ಹೇಳಿ. ಮೊದಲನೇ ಮಗಳನ್ನು ಕಾಫಿ ಡೇ ಓನರ್ ಸಿದ್ಧಾರ್ಥ್ ಅವರಿಗೆ ಕೊಟ್ಟು ಮದುವೆ ಮಾಡಲಾಗಿತ್ತು. ಸಿದ್ಧಾರ್ಥ್ ಅವರು ಸಹ ಬಹುದೊಡ್ಡ ಉದ್ಯಮಿಯಾಗಿದ್ದರು. ಕಾಫಿ ಡೇ ಅತ್ಯಂತ ಯಶಸ್ವಿ ಕಾಫಿ ಡೇ ಇವರದೇ. ಎರಡನೇ ಮಗಳು ಶಾಂಭವಿ ಈ ವಿಜಯ್ ಮಲ್ಯ ಅವರ ತಮ್ಮ ಉಮೇಶ್ ಹಿಂಗೋರಾನಿ ಅವರನ್ನು ಮದುವೆಯಾಗಿದ್ದರು. ಇವರಿಗೆ ಒಬ್ಬ ಮಗ ಇದ್ದಾನೆ, ದೇವ ಅಂತ ಹೇಳಿ. ಎಸ್.ಎಂ.ಕೃಷ್ಣರವರ ಇಬ್ಬರು ಹೆಣ್ಣು ಮಕ್ಕಳಲ್ಲಿ ಮೊದಲನೇ ಮಗಳು ಮಾಳವಿಕಾ ಕೃಷ್ಣ ಹಾಗೂ ಸಿದ್ಧಾರ್ಥ ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳು. ಮೊದಲನೇ ಮಗ ಅಮರ್ತ್ಯ, ಎರಡನೇ ಮಗ ಇಶಾನ್. ಮೊದಲನೇ ಮಗ ಅಮರ್ತ್ಯ ಸೇನನ ಜೊತೆ ಡಿ ಕೆ ಶಿವಕುಮಾರ್ ಅವರ ಮಗಳನ್ನು ಕೊಟ್ಟು ಮದುವೆ ಮಾಡಲಾಗಿದೆ.
ದುರದೃಷ್ಟವಶಾತ್ ನಮ್ಮ ಸಿದ್ಧಾರ್ಥ್ ಅವರು, ಅಂದರೆ ಎಸ್ ಎಂ ಕೃಷ್ಣರವರ ಹಿರಿಯ ಅಳಿಯ, ಎರಡು ಸಾವಿರದ ಹತ್ತೊಂಬತ್ತು ಜುಲೈ ಇಪ್ಪತ್ತೊಂಬತ್ತರಂದು ನೇತ್ರಾವತಿ ನದಿನಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡ್ರು. ಎರಡನೇ ಮಗಳು ಯು ಬಿ ಒಂದು ಕಂಪ್ನಿ ನಡೆಸ್ತಾ ಇದ್ದಾರೆ, ಎರಡೇ ಮ ಎರಡನೇ ಮಗಳು ಮತ್ತು ಅಳಿಯ. ಹೀಗೆ ತುಂಬು ಕುಟುಂಬದ ಒಬ್ಬ ಶ್ರೇಷ್ಠ ವ್ಯಕ್ತಿ. ಫ್ರೆಂಡ್ಸ್, ಇನ್ನೊಂದು ಗಾಳಿ ಸುದ್ದಿ ಇದೆ ಎಸ್ ಎಂ ಕೃಷ್ಣರವರ ಬಗ್ಗೆ. ಚಲನಚಿತ್ರ ನಟಿ ರಮ್ಯಾ ಎಸ್ ಎಂ ಕೃಷ್ಣ ಅವರ ಮಗಳು ಅಂತ ಹೇಳಿ. ಸತ್ಯಾಸತ್ಯತೆಗಳು ಖಂಡಿತ ನಮಗೂ ಗೊತ್ತಿಲ್ಲ. ನಾನು ಆ ಸತ್ಯಾಸತ್ಯತೆಗಳ ಬಗ್ಗೆ ಮಾತಾಡಲಿಕ್ಕೂ ಹೋಗಲ್ಲ, ಗಾಳಿ ಸುದ್ದಿಯನ್ನು ಹೇಳಿದೆ ಅಷ್ಟೇ. ಬಂಧುಗಳೇ, ರಾಜ್ಯದ ಅತ್ಯಂತ ವರ್ಣರಂಜಿತ ರಾಜಕಾರಣಿ ಅಂದರೆ ನಮಗೆ ತಟ್ಟಂತ ನೆನಪಾಗೋದು ನಮ್ಮ ಎಸ್ ಎಂ ಕೃಷ್ಣ ಅವರು. ಇವರು ರಾಜಕೀಯದಲ್ಲಿ ನಿರ್ವಹಿಸದೇ ಇರುವ ಪಾತ್ರಗಳೇ ಇಲ್ಲ. ಶಾಸಕರಾದರು, ಸಂಸದರಾದರು, ವಿಧಾನ ಪರಿಷತ್ ಸದಸ್ಯರಾದರು, ರಾಜ್ಯ ಸಚಿವರಾದರು, ಮುಖ್ಯಮಂತ್ರಿಗಳಾದರು, ಉಪಮುಖ್ಯಮಂತ್ರಿಗಳಾದರು, ಸ್ಪೀಕರ್ ಆದರು, ರಾಜ್ಯಸಭಾ ಮೆಂಬರ್ ಆದರು, ಸೆಂಟ್ರಲ್ ಮಿನಿಸ್ಟ್ರ್ ಆದರು, ರಾಜ್ಯಪಾಲರಾದರು. ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ಎರಡರಲ್ಲೂ, ಅಂದರೆ ಎರಡೂ ಪಕ್ಷದಲ್ಲೂ ಸಕ್ರಿಯವಾಗಿ ಗುರುತಿಸ್ಕೊಂಡ್ರು. ರಾಜಕೀಯದಲ್ಲಿ ಯಾವ ಯಾವ ಪಾತ್ರ ವಹಿಸಲು ಸಾಧ್ಯವೋ ಅಷ್ಟೆಲ್ಲ ಪಾತ್ರಗಳನ್ನು ಯಶಸ್ವಿಯಾಗಿ ನಿಭಾಯಿಸಿದ ಕೀರ್ತಿ ನಮ್ಮ ಎಸ್ ಎಂ ಕೃಷ್ಣರವರಿಗೆ ಸಲ್ಲುತ್ತೆ. ಕರ್ನಾಟಕದ ಹಿರಿಯ ರಾಜಕಾರಣಿಗಳಲ್ಲೊಬ್ಬರಾದಂತಹ ನಮ್ಮ ಎಸ್ ಎಂ ಕೃಷ್ಣ ಸರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೆ ನಮ್ಮ ಕರ್ನಾಟಕ ರಾಜ್ಯದ ರಾ ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದರು. ಮಹಾರಾಷ್ಟ್ರ ರಾಜ್ಯದ ಮಾಜಿ ರಾಜ್ಯಪಾಲರಾದ ಇವರು ಕೇಂದ್ರ ವಿದೇಶಾಂಗ ಸಚಿವರಾಗಿಯೂ ಸಹ ಕಾರ್ಯನಿರ್ವಹಿಸಿದ್ದಾರೆ. ಈಗೇನು ಮಕ್ಕಳಿಗೆ ಶಾಲೆಗಳಲ್ಲಿ ಬಿಸಿಯೂಟ ಕೊಡ್ತಾ ಇದ್ದಾರೆ, ಆ ಮಕ್ಕಳಿಗೆ ಬಿಸಿಯೂಟ ಕೊಟ್ಟಂತಹ ಧೀಮಂತ ನಾಯಕ ನಮ್ಮ ಎಸ್ ಎಂ ಕೃಷ್ಣ ಸರ್. ಮುತ್ಸದ್ದಿ ರಾಜಕಾರಣಿ ಅಂತ ಹೇಳಿ ಹೆಸರುವಾಸಿಯಾದ ಇವರು ಕೇವಲ ರಾಜಕೀಯ ಅಷ್ಟೇ ಅಲ್ಲದೆ ರಾಜ್ಯದ ಎಲ್ಲ ಅಭಿವೃದ್ಧಿ ಕಾರ್ಯಕ್ಕೂ ತಮ್ಮದೇ ಆದ ಕೊಡುಗೆಗಳನ್ನು ಕೊಡ್ತಾ ಬಂದಿದ್ದಾರೆ. ರಾಜ್ಯದ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿಗಾಗಿ ದುಡಿದಿದ್ದಾರೆ. ಬೆಂಗಳೂರನ್ನು ಈಗೇನು ನಾವು silicon city, I T hub ಎಂದು ಕರಿತೀವಲ್ವ, ಅದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಎಸ್ ಎಂ ಕೃಷ್ಣ ಸರ್. ಇನ್ನೊಂದು ಅತ್ಯುತ್ತಮವಾದ ಕೆಲಸ ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರನ್ನು ವೀರಪ್ಪನವರು ಅಪಹರಿಸಿದಾಗ ಅವರನ್ನು ಬಿಡುಗಡೆಗೊಳಿಸಲಿಕ್ಕೆ, ಈಚೆ ತರಲಿಕ್ಕೆ ಅತ್ಯಂತ ಶ್ರಮ ವಹಿಸಿದಂಥ ವ್ಯಕ್ತಿ S M Krishna sir. Hats off to you sir. ಸ್ನೇಹಿತರೆ, ಈ ಹಿಂದೆಯೇ ರಾಜಕೀಯ ಜೀವನವನ್ನು ನಿವೃತ್ತಿ ಹೊಂದಿದಂತಹ ಎಸ್ ಎಂ ಕೃಷ್ಣ ಸರ್ ವಿಶ್ರಾಂತಿ ಜೀವನವನ್ನು ನಡೆಸ್ತಾ ಇದ್ರು. ತೊಂಬತ್ತೆರಡು ತೊಂಬತ್ತ್ಮೂರು ಆಸುಪಾಸು ವರ್ಷಗಳ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದು, ಆಗಾಗ ಆಸ್ಪತ್ರೆಗೆ ದಾಖಲಾಗಿ ಸುಧಾರಿಸಿಕೊಂಡು ಮನೆಗೆ ವಾಪಸ್ ಬರ್ತಾ ಇದ್ರು.
ಆದರೆ ಇತ್ತೀಚೆಗೆ ಶ್ವಾಸಕೋಶದ ಸೋಂಕಿನಿಂದ ಬಳಲ್ತಾ ಇದ್ದು ವೈದೇಹಿ ಅನ್ನುವಂತಹ ಬೆಂಗಳೂರಿನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು ಇವರನ್ನು. ಆದರೆ ಅಲ್ಲಿ ಇವರ ದೇಹ ವೈದ್ಯಕೀಯಕ್ಕೆ ಸ್ಪಂದಿಸದೇ ಇದ್ದಂಥ ಕಾರಣ ಇವರನ್ನು ಮಣಿಪಾಲ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ನಿನ್ನೆ ತಡರಾತ್ರಿ ಸುಮಾರು ಎರಡು ಮೂವತ್ತರ ಸುಮಾರಿಗೆ ತಮ್ಮ ದೇಹವನ್ನು ತ್ಯಜಿಸಿ ಇಹಲೋಕ ಪ್ರಯಾಣ ಬೆಳೆಸಿದ್ದಾರೆ. ಎಸ್.ಎಂ.ಕೃಷ್ಣ ಸರ್ ಅವರ ಅಗಲಿಕೆ, ಸಾವು ರಾಜಕೀಯ ಕ್ಷೇತ್ರದಲ್ಲಿ ತುಂಬಲಾರದ ನಷ್ಟವಾಗಿದೆ. ಎಸ್.ಎಂ.ಕೃಷ್ಣ ಸರ್ ಅವರ ಅಗಲಿಕೆಯ ನೋವು ಅನೇಕ ಗಣ್ಯಾತಿ ಗಣ್ಯರಲ್ಲಿ ಕಣ್ಣೀರಾಗಿ ಹರಿದಿದೆ. ಇವರ ಸಾವಿನ ಒಂದು ಸಂತಾಪ ಸೂಚಕವಾಗಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹಾಗೂ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಟ್ವಿಟ್ಟರ್ಗಳಲ್ಲಿ ಸಂತಾಪವನ್ನು ಸೂಚಿಸಿದ್ದಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಎಸ್.ಎಂ.ಕೃಷ್ಣ ಸರ್ ಬಗ್ಗೆ ಒಂದು ಗೌರವಪೂರ್ವಕವಾಗಿ ನಾನೊಂದು ವಿಡಿಯೋ ಹಾಕಿದ್ದೀನಿ. ನಿಮಗೆ ಏನು ಅನ್ನಿಸ್ತು, ನಿಮ್ಮ ಅನಿಸಿಕೆ ತಿಳಿಸಿ. ನಿಮಗೆ ಅವ್ರ ಬಗ್ಗೆ ಏನು ಗೊತ್ತು, ಅವ್ರ ರಾಜಕೀಯದ ಬಗ್ಗೆ ಏನು ಗೊತ್ತು, ಕಾಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.